ಮಾಡಲಿ ವಿಡಿಯೋ ಮಾಡ ಆಮೇಲೆ. ಕಾರಣ?
ಇಲ್ಲಿ ಬಂದ ಕಾರಣ ಅಂದ್ರೆ ನಮ್ಮ ಕಾಕರ ಗೃಹ ಪ್ರವೇಶಕ್ಕೆ ಬಂದ್ವಿ. ಮೊನ್ನೆ ಬಂದಿದ್ವಿ, ಇದು ಸ್ಟ್ರೈಕ್ ಇಲ್ಲ ಅಂತ ಗೊತ್ತಾಗಿರಲಿಲ್ಲ.
ಹಾಂ ಹಾಂ.
ಅದು ಈಗ ಬೆಳಗ್ಗೆ ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು ನಮಗೆ ಸ್ಟ್ರೈಕ್ ಅಂತ.
ಅಲ್ಲ, ಟಿ ವಿ ನೋಡಿರಲಿಲ್ಲ?
ಇಲ್ಲ, ಟಿ ವಿ ಇಲ್ಲ ರೀ ನಮ್ಮ ಮನ್ಯಾಗ.
ಹಾಂ, ಪತ್ರಿಕೆನೂ ನೋಡಿ ನೋಡಿರಲಿಲ್ಲ.
ಪತ್ರಿಕೆ ನೋಡಲ್ಲ. ಅಲ್ಲೇ ಹಳ್ಳ್ಯಾಗ ರೀ ಯಾವ ಟಿ ವಿ ಬರ್ತದೆ, ಯಾವ ಪತ್ರಿಕೆ ಬರ್ತವೆ ಅಂತ ಅಲ್ಲಿದ್ದ ನಾವು ಮುಗ ಬರಂಗೆ ಬಂದೀವಿ.
ಹಾಂ, ಓ ಹೋ ಹೋ. ಹಾಂ ಹಾಂ
ಖಾಲಿ ಬಸ್ ಬಂತಂದು ನರಗುಂದಾಗ್ಲಿದ್ದ ಆ ಬಸ್ಸಿಗೆ ಹತ್ಕೊಂಡು ಬಂದು ಇಲ್ಲಿ ಇಳ್ಕೊಂಡೆ.
ಹಾಂ ಹಾಂ. ನಿಮ್ಮ ಮುಷ್ಕರ ಅನ್ನೋದು ಗೊತ್ತಿದ್ದ ಗೊತ್ತಿದ್ದಿದ್ದಿಲ್ಲ.
ಇಲ್ಲಿ ಬ ಇಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಓ, ಈಗ ಮುಂದಿನ ಪ್ರಯಾಣ ಹೆಂಗ್ರಿ ನಿಮ್ಮದು?
ಮುಂದಿನ ಪ್ರಯಾಣ ಒಂದು ಚಾಲು ಆದ್ರೆ ಹೋಗ್ತೀವಿ, ಇಲ್ಲಾಂದ್ರೆ ಇಲ್ಲೇ ನಮ್ಮ ತಂಗಿ ಮನೆ ಐತೆ, ತಂಗಿ ಮನೆಗೆ ಹೋಗ್ತೀವಿ.
ಓ, ಈ ಮುಜುಗರ ಏನು ಅನ್ಸೋಲ್ದಲ್ಲ ಮುಷ್ಕರದಿಂದ?
ಮುಜುಗರ ಏನಿಲ್ಲ, ಬಂದರೂ ಸಂತೋಷ, ಬರ್ಲಿಕ್ಕೂ ಸಂತೋಷ.
ಏನಿಲ್ಲ. ಓ,
ತಮ್ಮ ಹೆಸರು ಸರ?
ತಮ್ಮ ಹೆಸರು ಹೇಳಿ.
ಸಂಗಪ್ಪ ರೀ, ಸಂಗಪ್ಪ ಗಿರಿಯಪ್ಪ ಕ ಇಲ್ಲೇ ಕಲ್ಯಾಣದವ್ರು ನಾವು.
ಹ್ಞೂ
ಇಲ್ಲಿಂದ ನಮ್ಮ ಊರಿಗೆ ಹೊಂಟೀವಿ ನಾವು.
ಹ್ಞೂ
ಹ್ಞೂ
ಗುಡುಗುಂಟ ಅಲ್ಲ, ರಾಯಚೂರು ಜಿಲ್ಲಾ, ಲಿಂಗಸೂರು ತಾಲೂಕು.
ಹ್ಞೂ
ಗುರುಗುಂಟ ರೀ.
ಹ್ಞೂ, ಗುರುಗುಂಟ ನಮ್ಮದು.
ಹ್ಞೂ.
ಸರಿ ಸರಿ.
ಸಮಸ್ತ ಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಎಲ್ಲ ಸಿಬ್ಬಂದಿಗಳಿಂದ ಸರ ಎರಡು ಸಾವಿರದ ಇಪ್ಪತ್ತರಿಂದ ಕೊಡಬೇಕಾದ ಅರಿಯರ್ಸ್ ಕೊಡೋದು ಸರ ಮೂವತ್ತೆಂಟು ದಿನದ. ಕೆಲವು ಬಾರಿ ಹಲವು ಬಾರಿ ನಮ್ಮ ಎಲ್ಲ ಸಂಘ ನಮ್ಮ ಲೀಡರ್ಸ್ ಎಲ್ಲ ಸಂಘಟನೆಯವ್ರು ಎಲ್ಲರೂ ಮನವಿ ಕೊಟ್ಟಾರ ಸರ. ಮನವಿ ಕೊಟ್ಟರು ಅವರು ಇಲ್ಲಿ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ, ನಿಮ್ಗೆ ಆಮೇಲೆ ಇದು ಮಾಡ್ತೀವಿ ಅಂತ ಹೇಳಿದ್ರು ಸರ. ಅದ್ರ ಪ್ರಕಾರ ಅವ್ರು ಹೇಳಿದ ಪ್ರಕಾರ ಅವರು ವಾಯ್ದೆ ಮುಗ್ದ ಸರ್ ಮುಗ್ದೈತೆ ಸರ್. ಅದ್ರ ಸಂಬಂಧ ಎಲ್ಲ ಸಂಘಟನೆಯವ್ರು ಸೇರಿ ಈಗ ಮುಷ್ಕರ ಮಾಡಕತ್ತಾರೆ ಸರ್.
ಇದು ಬದಾಮಿ ಅಷ್ಟೇ ಅದೋ ಅಥವಾ ರಾಜ್ಯಾದ್ಯಂತ ಮಾಡಿರ?
ರಾಜ್ಯಾದ್ಯಂತ ಸರ್, ಇದು
ರಾಜ್ಯಾದ್ಯಂತ.
ಸಂಘಟನೆ ಅಂತಿರೋ ಸಂಘದಿಂದ ಅಂತಿರೋ?
ರಾಜ್ಯಾದ್ಯಂತ ಸರ್, ಸಂಘಟನೆಯಿಂದ ಸರ್, ಜಂಟಿ ಕ್ರಿಯಾ ಸಮಿತಿಯಿಂದ ಸರ್.
ತಮ್ಮ ಹೆಸರು ಸರ್?
ರಮೇಶ್ ಕಂಟ್ರೋಲರ್.
ಪೂರ ಹೆಸರು? ಕಂಟ್ರೋಲ್.
ಹಾಂ
ಎಲ್ಲಿ ಯಾವ ಸರ್? ಮತ್ತು ಈಗೆಲ್ಲ ಎಲ್ಲ ಮುಷ್ಕರ ಅದ, ಎಲ್ಲ ಜನ ನಿಮ್ಮಲ್ಲಿ ಎಲ್ಲ ಸ್ಟ್ರೈಕ್ ಮಾಡಿದ್ದಾರೆ.
ಹಾಂ ಸರ್.
ಮತ್ತು ನೀವು ಕಾರ್ಯ ನಿರ್ವಹಿಸಲ್ಕತ್ತೀರಲ್ಲ ಸರ್?
ಇಲ್ಲ ಸರ್, ಮಂದಿಗೆ ಪ್ರಯಾಣಿಕರಿಗೆ ತೊಂದರೆ ಆಗಬಾರ್ದು ಅಂತಕೊಂಡು ಕೇಳಿ ಬಸ್ ಬಂದದ ಅಂತ ಹೇಳಿ ಕೇಸ್ ಹೇಳಕ್ಕೆ ಇಲ್ಲ ಸ್ವಲ್ಪ ನೋಡಿ ಸರ್. ಅದು
ಹಾಂ, ನಿಮ್ಮ ಹೆಸರು?
ಅದ್ರ ಬಗ್ಗೆ ಮತ್ತಲ್ಲ ಅಲ್ಲ ಅದು ಅದ್ರ ಬಗ್ಗೆ ಮತ್ತೆ ಏನು ಕೇಳ್ಕೊಂಡು ಮತ್ತೆ ಮಾಡೋದು ಇನ್ನೇನು ಇದು ಮಾಡ್ಬೋದು
ಮತ್ತು ಈಗ ಇದೇನು ಕನ್ ಕಂಟಿನ್ಯೂ ಹಿಂಗೆ ಆಗ್ತದೆ ಸರ ಮತ್ತೆ?
ಸರ್. ಮಾತುಕತೆ ಕರೆದಾರೆ ಸರ್, ಮಾತುಕತೆ ಇತ್ಯರ್ಥ ಆಗತ್ತೆ ಸರ್.
ಇಲ್ಲ, ನಿರ್ದಿಷ್ಟ ಅನಿರ್ದಿಷ್ಟವಾದ.
ಮಾತುಕತೆ ಏನು ಮಾಡ್ಯಾರ ಸರ್, ಇತ್ಯರ್ಥ ಆತಂದ್ರೆ ಶುರು ಮಾಡಿ ಶುರು ಮಾಡ್ತಾರೆ ಸರ್.
ಹಾಂ, ನಿಮ್ಮ ಹೆಸರು ಹೇಳ್ಬೇಕು ಪೂರ್ಣ.
ಹಾಂ, Ramesh sir, Ramesh controller, Badami sir.
ಹ್ಞೂ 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 ಇದನ್ನು ಏನು ಮಾಡು ಮಾಡಿ ವಿಡಿಯೋ ಮಾಡು ಆಮೇಲೆ.
ಇಲ್ಲ.
है। अभी सब्सक्राइब करें।